ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ಮುಂದಿನ ದೊಡ್ಡ ಹಬ್ಬಕ್ಕೆ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನಸಂಖ್ಯೆಯನ್ನು ಸೆಳೆಯುವಂತ ಊರು ಕೊರಟಗೆರೆ ಆಗಿರ್ಬೇಕು ಅಂತ ಎಲ್ಲ ಯುವಕರ ಆಸೆ. ದಯಮಾಡಿ ಈ ತರ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳಾಗ್ಲಿ, ಮತ್ತೊಂದು ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಇತರ ಎಲ್ಲ ರಾಜಕಾರಣಿಗಳು, ಸ್ವಾಮೀಜಿಗಳ ಕೈಯಿಂದನೂ ಕೂಡ ಈ ಚೌಡೇಶ್ವರಿ ಹಬ್ಬಕ್ಕೆ ಒಂದು ಉತ್ತಮವಾದ ದೇಣಿಗೆ ಮತ್ತು ಆಶ್ವಾಸ ಆಶ್ವಾಸನೆ ಕೊಟ್ಟಿರೋದ್ರ ಜೊತೆಗೆ ಒಂದು ಉತ್ತಮವಾದ ದೇಣಿಗೆಯನ್ನು ಕೂಡ ನೀಡಿರ್ತಾರೆ. ಎಲ್ಲರೂ ಕೂಡ ಸಹಾಯ ಮಾಡಿ ಇಷ್ಟೊಂದು ದೊಡ್ಡ ಹಬ್ಬಕ್ಕೆ ಕಾರಣ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ, ಎಲ್ಲ ಭಕ್ತರಿಗೂ ಕೂಡ ಶ್ರೀ ಚೌಡೇಶ್ವರಿ ಅಮ್ಮ ಹಾಗೂ ಬಸವೇಶ್ವರ ದೇವರು ತಾಯಿ ಚೌಡೇಶ್ವರಿ ಅವ್ರಿಗೆ ನೂರು ವರ್ಷ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲರ ಪರವಾಗಿ ಕೇಳ್ಕೊಳ್ಳೋಣ. ಊರಿನ ಗ್ರಾಮಸ್ಥರು ಕೂಡ ಎಲ್ಲರೂ ಕೂಡ ಒಂದೊಂದು ಸೇವಾ ಬಣ್ಣನು ಸೇವಾ ಬಣ್ಣಗಳನ್ನು ಬಳಸ್ಕೊಂಡು ಅವರವರು ಈ ತರ ಯಾವುದೇ ತರದ ಒಂದು ಬಣ್ಣ ಮತ್ತೆ ಸ್ವಾಮೀಜಿ ಈ ಸ್ವಾಮಿಗಳ ಸಂಭಾವನೆ ಮತ್ತೆ ಇನ್ನಿತರ ಯಾವುದೇ ತರ ಖರ್ಚು, ಅಕ್ಕಿ, ದವಸ ಧಾನ್ಯ ಎಲ್ಲರೂ ಕೂಡ ಪ್ರತಿಯೊಂದು ಕೂಡ ವಹಿಸಿಕೊಂಡು ಎಲ್ಲರೂ ಕೂಡ ಮಾಡಿದರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೆ ಮುಂದಿನ ಸಲ ಇನ್ನೂ ಹೆಚ್ಚು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕೊಟ್ಟಿರ್ಲಿ ಕೊಟ್ಟಿದ್ದವರು ಎಲ್ಲರಿಗೂ ಕೂಡ ಹೆಚ್ಚಿನ ಆಯುಷ್, ಆರೋಗ್ಯ ಹಾಗೂ ಧನವನ್ನ ಈ ಚೌಡೇಶ್ವರಿ ತಾಯಿ ಕರುಣಿಸಿ ಅಂತ ಕೇಳ್ಕೊತಾ, ಮುಂದಿನ ಬಾರಿ ಇನ್ನೂ ಹೆಚ್ಚಿನದಾಗಿ ಮಾಡೋದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಶಕ್ತಿ ಕೊಡ್ತಾ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊತಾ ಇದೀವಿ. ಈಗ ದೂರದಲ್ಲಿ ದಯಮಾಡಿ ಎಲ್ಲರೂ ಕೂಡ ಅಲ್ಲಿ ಒಂದು ಸಿಡಿಮದ್ದು ಭೂಮಿನ ಒಂದು ಪ್ರದರ್ಶನವಿದೆ. ದಯಮಾಡಿ ಕೆಳಗಡೆ ಇರ್ತಕ್ಕಂಥ ಈಶ್ವರ ದೇವರ ಬಳಿ ತೆರಳಬಹುದು. ಹಾಗೆ ಇಲ್ಲಿಂದ ಶ್ರೀ ಚೌಡೇಶ್ವರಿ ಹಾಗೂ ಬಸವೇಶ್ವರ ದೇವರುಗಳನ್ನ ಕೊಂಡೋತ್ಸವ ನಡೆಸ್ತಕ್ಕಂಥ ಜಾಗ ಈಶ್ವರ ದೇವಾಲಯದ ಬಳಿಯಲ್ಲಿ ಕರೆತಂದು ತದನಂತರ ಕೊಂಡೋತ್ಸವ ಕೊಂಡೋತ್ಸವ ಆದ ನಂತರ ಬಲಿ ಪ್ರದಾನ ಕಾರ್ಯಕ್ರಮ ಇರ್ತದೆ. ಆ ಬಲಿ ಹೋದ ನಂತರ ಶ್ರೀ ಬದನಾಳು ಶಿವಕುಮಾರ್ ಶಾಸ್ತ್ರಿ ಬದನಾಳು ಇವರಿಂದ ಒಂದು ಉತ್ತಮವಾದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಹಾಗೆ ಅವರಿಂದ ಇನ್ನೂ ಹೆಚ್ಚಿನದಾಗಿ ಕೆಲವು ಸಲ ಬಂದು ಇವರು ಕೂಡ ನಮ್ಮ ಒಂದು ಊರಿನ ಅಮಾವಾಸ್ಯೆಯಲ್ಲಿ ಬಂದು ಕೂಡ ಹಾಡಿ ಒಂದು ಉತ್ತಮ ಹೆಸರು ಗಳಿಸಿಕೊಂಡಿದ್ದಾರೆ. ಹಾಗೆ ಈ ಸಲನೂ ಕೂಡ ಇಲ್ಲಿ ಬಂದು ಅವರ ಪ್ರಯತ್ನ.